ನಟಿ ಶ್ರುತಿಯವರ ಮಗಳು ಸದ್ಯ ಅವರ ಗೋಳು ಮತ್ತು ಕಣ್ಣೀರು ಕೇಳಿಸ್ತಿದೆ. ಹಾಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸ್ವಲ್ಪ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಶ್ರುತಿ ಮಗಳು ಗೌರಿ ಅವರು ಇತ್ತೀಚೆಗೆ ತಮ್ಮ ತಂದೆಯ ಬಗ್ಗೆ ಒಂದು ಭಾವನಾತ್ಮಕವಾಗಿ ಬರೆದುಕೊಂಡಿದ್ದಾರೆ ತಮ್ಮ ಖಾತೆಯಲ್ಲಿ. ಹೌದು, ನಿಮಗೆ ಗೊತ್ತಿರ್ಬೋದು, ಶ್ರುತಿ ಅವರಿಗೆ ಕಾಟೇರ ಸಿನಿಮಾದ ಹಿಟ್ನಲ್ಲಿ ಖುಷಿಯಲ್ಲಿ ಇದ್ದಾರೆ. ಇದೇ ಸಂದರ್ಭದಲ್ಲಿ ಗೌರಿ ಅವರು ಕೂಡ ತಮ್ಮ ತಂದೆಯನ್ನು ನೆನೆದು ಈ ಪೋಸ್ಟನ್ನು ಬರೆದಿದ್ದಾರೆ. ಇಂಥ ತಂದೆ ನನಗೆ ಸಿಗಲು ಸಾಧ್ಯವಿಲ್ಲ, ನನ್ನದು ತಂದೆ ದೇವರಂಥ ತಂದೆ, ನಿಜಕ್ಕೂ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಚೆಂದ ನೋಡ್ಕೊಳ್ತಿದ್ರು ಅಂದರೆ ನನಗೆ ಇವತ್ತಿಗೂ ಕೂಡ ನೆನಪಿದೆ ಅಂತಲೂ ಕೂಡ ಗೌರಿಯವರು ತಮ್ಮ ಭಾವನಾತ್ಮಕ ಸಂದೇಶವನ್ನು ಬರೆದಿದ್ದಾರೆ. ದಯವಿಟ್ಟು ಯಾರು ತಂದೆ ತಾಯಿಗಳಿಗೆ ಜಗಳ ಆಡಬೇಕಾದ್ರೆ ಒಮ್ಮೆ ತಮ್ಮ ಮಕ್ಕಳಿಗೆ ಇನ್ನು ಬಗ್ಗೆ ನೋಡಿ, ಅವರ ಬಗ್ಗೆ ಒಂದು ಸರಿ ಯೋಚನೆ ಮಾಡಿ, ನಂತರ ದೂರ ಆಗೋದ್ರ ಬಗ್ಗೆ ನಿಮ್ಗೆ ಯಾವತ್ತಿಗೂ ಕೂಡ ಮನಸ್ಸು ಬರೋದಿಲ್ಲ. ಅಕಸ್ಮಾತ್ ಆಗಿ ಆ ಥರ ಬಂದರೆ ಇವತ್ತು ನಾನು ಹೇಗೆ ನೋವು ಸಂಕಟವನ್ನು ಅನುಭವಿಸ್ತಿದ್ದೀನಿ, ಆವಾಗ ಮಕ್ಕಳು ಅನುಭವಿಸ್ತಾರೆ. ಏನು ತಪ್ಪು ಮಾಡಿದ್ರೆ ಮಕ್ಕಳಿಗೆ ಯಾಕೆ ಈ ಶಿಕ್ಷೆ ಕೊಡಬೇಕು ಅಲ್ವಾ ಅಂತೇಳಿ ಗೌರಿಯವರು ತಮ್ಮ ಭಾವನಾತ್ಮಕವಾಗಿ ಈ ಬಗ್ಗೆ ಬರೆದುಕೊಂಡಿದ್ದಾರೆ. ತಂದೆ ತಾಯಿ ಬಗ್ಗೆ ತಮ್ಮ ತಂದೆಯನ್ನು ನೆನೆದು ಸಾಕಷ್ಟು ಭಾವನಾತ್ಮಕವಾಗಿ ಕಣ್ಣೀರು ಕೂಡ ಸುರಿಸಿದ್ದಾರೆ ಅಂತ ಸಹ ಹೇಳ್ಬೋದು. ಆಗ ನೀವೇನಂತೀರಾ ತಂದೆ ಮಗಳ ಪ್ರೀತಿ?